ನಮಸ್ಕಾರ ವೀಕ್ಷಕರೇ, ಈ ದಿನ ಕೆ.ಎಸ್.ನಿಸಾರ್ ಅಹಮದ್ ಅವರು ರಚಿಸಿರುವ ಕವನ ಅಮ್ಮ ಆಚಾರ ನಾನು ಕವನದ ಕುರಿತು ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೀನಿ. ಈ ಶೀರ್ಷಿಕೆಯಲ್ಲಿನ ಸಾಕಷ್ಟು ವಿಚಾರಗಳನ್ನ ನಾವಿಲ್ಲಿ ಕಾಣ್ಬೋದು. ಅಮ್ಮ ಆಚಾರ ನಾನು. ಅಮ್ಮ ಅಂದ್ರೆ ನಿಸಾರ್ ಅಹಮದ್ ಅವರ ಅಮ್ಮ, ಆಚಾರ ಅಂದ್ರೆ ಸಂಪ್ರದಾಯ, ನಾನು ಅಂತ ಅಂದ್ರೆ ಕೆ.ಎಸ್.ನಿಸಾರ್ ಅಹಮದ್ ಅವರು. ಅಮ್ಮ ಮತ್ತು ಮಗನ ನಡುವೆ ಆಚಾರದ ಒಂದು ವಿಚಾರ ಮದುವೆಯ ಸಂದರ್ಭದಲ್ಲಿ ಬರ್ತಕ್ಕಂಥದ್ದನ್ನ ಕಾಣ್ತೀವಿ. ಇಲ್ಲೇ ನಿಸಾರ್ ಅಹಮದ್ ಅವರಿಗೆ ಮದುವೆಯನ್ನು ಮಾಡ್ಬೇಕ ಅಂತ ನಿರ್ಧಾರ ಆಗುತ್ತ. ಅವಾಗ ವಧುವನ್ನ ನೋಡ್ಬೇಕಾದಂತದ್ದು ಅಮ್ಮನೇ ಮೊದಲಿಗಳು ಅಲ್ವಾ? ಅಮ್ಮ ಇವರಿಗೆ ಕನ್ಯೆಯನ್ನ ನೋಡೋದಕ್ಕ ಹೋಗ್ತಾ ಇರ್ತಾರೆ. ಸಾಕಷ್ಟು ಹತ್ರ ಹೋದ್ರೂ ಕೂಡ ಅವ್ರಿಗೆ ಯಾವುದೇ ಒಂದು ಹುಡುಗಿ ಇಷ್ಟ ಆಗೋದಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂತ ಹೆಸರನ್ನ ಇಡ್ತಕ್ಕಂಥದ್ದು. ಉದ್ದ ಇದ್ರೆ ಜಿರಾಫಿಣಿ ಅಂತಕ್ಕಂಥದ್ದು, ಲಂಕಿಣಿ ಅಂತಕ್ಕಂಥದ್ದು, ಅವಳ ನಾಲಿಗೆ ಉದ್ದ ಅಂತಕ್ಕಂಥದ್ದು, ಜೊತೆಗೆ ಅವಳ ಹಲ್ಲು ಮಕ್ಕಳ ಬರಹ ಅಂತಕ್ಕಂಥದ್ದು, ಅವಳು ದಪ್ಪ ಅಂತಕ್ಕಂಥದ್ದು, ಅವಳು ಕಾಗೆಯ ಬಣ್ಣ ಅಂತಕ್ಕಂಥದ್ದು, ಹೀಗೆ ಬರೀ ಹುಡುಗಿಯರಿಗೆ ಹೆಸರುಗಳನ್ನೇ ಇಡ್ತಕ್ಕಂಥದ್ದು. ಹೀಗೆ ಸಾಕಷ್ಟು ದಿನಗಳು ಕಳೆದು ಹೋಗ್ತಕ್ಕಂಥದ್ದು. ಇವರಿಗೆ ಒಂದು ಹುಡುಗಿ ಸಿಗ್ಲಾರ್ದಂತ ಪರಿಸ್ಥಿತಿಗಳು ಬಂದ್ಬಿಡುತ್ತ. ಅದಕ್ಕಾಗಿ ಅವರ ತಾಯಿಗೆ ಮನಸ್ಸಿನಲ್ಲಿ ಶಪಿಸತಕ್ಕಂಥದ್ದನ್ನು ಕೂಡ ಕಾಣ್ತೀವಿ. ಇದು ಇಶ್ ಇಲ್ಲಿ ಇಲ್ಲಷ್ಟೇ ಅಲ್ಲ, ಎಲ್ಲ ಕಡೆನೂ ಕೂಡ ಇದೇ ರೀತಿಯಾದಂತ ಒಂದಿಷ್ಟು ವಾತಾವರಣಗಳನ್ನ ಕಾಣ್ತೀವಿ. ಎಲ್ಲಾದ್ರೂ ಹುಡುಗಿಯನ್ನು ನೋಡೋದಕ್ ಹೋದ್ರ ಅವಳಿಗೆ ಹೆಸರುಗಳು ಸಾಕಷ್ಟು ಇಟ್ಟು ಬರ್ತಕ್ಕಂಥದ್ದನ್ನು ಕೂಡ ಕಂಡೇ ಕಾಣ್ತೀವಿ. ಇದು ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಒಂದು ದುಸ್ಥಿತಿ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಇಲ್ಲಿಯೂ ಕೂಡ ಅದೇ ರೀತಿಯಾಗಿ ಆಯ್ತು. ಆದ್ರೆ ನಿಸಾರ್ ಅಹಮದ್ ಅವರು ಅವರ ಅಮ್ಮನಿಗೆ ಮನಸ್ಸಿನಲ್ಲಿ ಹಳಿತಕ್ಕಂಥದ್ದನ್ನ ಕಾಣ್ತೀವಿ. ಹೀಗೆ ಸ್ವಲ್ಪ ದಿನಗಳ ವರೆಗೆ ಸಾಕ್ತಾ ಹೋದ ಹಾಗೆ ಅಮ್ಮನ ವಿಚಾರಧಾರೆಗಳನ್ನೇ ಬೇರೆಯಾಗಿರ್ತಾವು, ಸಂಪ್ರದಾಯಸ್ಥೆ ಆಗಿರ್ತಕ್ಕಂಥದ್ದು. ಅವರು ಕುರಾನನ್ನ ಓದ್ತಕ್ಕಂಥದ್ದು, ಬುರ್ಕಾ ಹಾಕ್ಬೇಕಂತಕ್ಕಂಥದ್ದು, ಕೆಲವೊಂದಿಷ್ಟು ಸಂಪ್ರದಾಯಗಳಿಗೆ ಬದ್ಧರಾಗಿರ್ತಾರೆ. ಅದೇ ರೀತಿಯಾದಂತ ಹುಡುಗಿನ ಹುಡುಗಿಯನ್ನ ಮಗನಿಗೆ ತರಬೇಕು ಅಂತಕ್ಕಂಥ ಆಸೆಯನ್ನು ಕೂಡ ಹೊತ್ತಿರ್ತಾರೆ. ಇದು ಎಲ್ಲ ಅಮ್ಮಂದಿರ ವಿಚಾರನೂ ಕೂಡ ಹೀಗೆ ಇರ್ತಕ್ಕಂಥದ್ದು. ದಾರಿಯಲ್ಲಿ ಹೋಗುವ ಹೆಣ್ಣು ಮಕ್ಕಳನ್ನ ಏನಾದ್ರೂ ನೋಡ್ಬಿಟ್ರೆ ಡಬಲ್ ಪದವೀಧರರು ಏನಾದ್ರೂ ಹೊರಟು ಬಿಟ್ರೆ ಅವರನ್ನ ನೋಡಿ ಇವರು ಗಂಡು ಬೀರಿಯರು ಅಂತಕ್ಕಂಥದ್ದು, ಇವರು ಚೆನ್ನಾಗಿ ಜೀವನವನ್ನ ಮಾಡೋದಿಲ್ಲ ಅಂತಕ್ಕಂಥದ್ದು, ಗಂಡ ಮತ್ತು ಅತ್ತೆ ಮಾವಂದಿರ ಜೊತೆಗೆ ಹೊಂದಾಣಿಕೆ ಆಗೋದಿಲ್ಲ ಅಂತಕ್ಕಂಥ ವಿಚಾರಗಳನ್ನ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಇವ್ರ ವಿಚಾರ ಬುರ್ಕಾವನ್ನ ಹಾಕ್ಬೇಕು, ಅವರ ಸಂಪ್ರದಾಯಗಳನ್ನ ಪಾಲನೆ ಮಾಡ್ಬೇಕು, ಅಂತ ಹುಡುಗಿಯನ್ನ ತರಬೇಕು, ಹಳ್ಳಿ ಹುಡುಗಿಯಾಗಿರ್ಬೇಕು, ಅಂದ್ರ ಅವಳು ಇವರ ಮನೆಗೆ ಮತ್ತು ಮನೆತನಕ್ಕೆ ಹೊಂದಾಣಿಕೆಯಾಗಿ ಹೋಗ್ತಾಳ ಅಂತಕ್ಕಂಥ ವಿಚಾರ ಅಮ್ಮನದಾಗಿರುತ್ತ. ಆದ್ರ ಅದಕ್ಕೆ ತದ್ವಿರುದ್ಧವಾದಂತ ವಿಚಾರ ನಿಸಾರ್ ಅಹಮದ್ ಅವ್ರದಾಗಿರುತ್ತ. ಬುರ್ಕಾವನ್ನ ತೊಟ್ಟಂತಹ ಕರಡಿಯನ್ನು ನಾನು ಮದುವೆಯಾಗಲಾರೆ ಅಂತಕ್ಕಂತ ಮಾತನ್ನ ಹೇಳುವುದರ ಜೊತೆಗೆ ತಮ್ಮ ಮದುವೆಯಾಗುವ ಹುಡುಗಿ ಡಬಲ್ ಪದವೀಧರೆಯಾಗಿರ್ಬೇಕು ಅನ್ನುವಂತ ಆಸೆಯನ್ನು ಹೊತ್ತಿರ್ತಾರೆ. ಬಿಲ್ಕುಲ್ ಆಗೋದಿಲ್ಲ ನಾನು ಹಳ್ಳಿ ಹುಡುಗಿಯನ್ನ ಅಂತಕ್ಕಂತ ವಿಚಾರ, ಸಂಪ್ರದಾಯಸ್ಥ ಹುಡುಗಿಯನ್ನ ಅಂತ ಹೇಳಿದಾಗ ಅಮ್ಮ ತುಂಬಾ ನೊಂದ್ಕೋತಾರೆ. ನೊಂದ್ಕೊಂಡಾಗ ಈ ವಿಚಾರ ಅಪ್ಪನವರಿಗೂ ಹೋಗ್ತಕ್ಕಂಥದ್ದು. ಅಪ್ಪ ಕೂಡ ಹೇಳ್ತಾರೆ, ಮದುವೆಯಾಗುವವನು ಅವನು ಈ ವಿಷಯವನ್ನ ಅವರಿಗೆ ಬಿಟ್ಬಿಡೋಣ, ಅವರೇ ತಮ್ಮ ಒಂದು ಹುಡುಗಿಯನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತಕ್ಕಂತ ವಿಚಾರವನ್ನ ಅಪ್ಪ ಹೇಳ್ತಾರೆ. ಮಗನ ಮಗನ ಇಷ್ಟದ ಪ್ರಕಾರ ಆ ಆಯ್ಕೆಯನ್ನ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಅಮ್ಮನಿಗೆ ಎಲ್ಲಿಲ್ಲದ ಕೋಪ ಬಂದು ಅವರಿಗೆ ತಾಯಿ ಮತ್ ಮಗ ಮತ್ತು ಗಂಡನಿಗೆ ಹೆದರಿಕೆ ಹಾಕ್ತಾರ. ಬಾವಿ ಮತ್ತು ಆ ಉರ್ಲು ಹಾಕೊಳ್ತೀನಿ ಅಂತಕ್ಕಂತ ವಿಚಾರಗಳನ್ನ ಹೇಳಿದಾಗ ಇಬ್ಬರಿಗೂ ಕೂಡ ಮಾತಾಡೋಕ್ ಆಗೋದಿಲ್ಲ. ಅದರಲ್ಲಿ ಲೇಖಕರ ಅಪ್ಪ ಸುಮ್ಮನಾಗ್ಬಿಡ್ತಕ್ಕಂಥದ್ದನ್ನು ಕಾಣ್ತೀವಿ. ಆದ್ರೂ ಕೂಡ ಮಗನ ಬಗ್ಗೆ ಮತ್ತು ಹೆಂಡತಿಯ ಬಗ್ಗೆ ಚಿಂತೆಯನ್ನು ಮಾಡ್ತಾ ಹಲವು ರಾತ್ರಿಗಳನ್ನು ಕಳೀತಕ್ಕಂಥದ್ದು. ಈ ಸಮಸ್ಯೆಗೆ ಎಂದಾದ್ರೂ ಪರಿಹಾರ ದೊರಕಬಹುದು ಅಂತಕ್ಕಂತ ಆಸೆಯಲ್ಲಿನ ಕೆಲವೊಂದಿಷ್ಟು ದಿನಗಳನ್ನ ಮುಂದೆ ಸಾಗಿಸ್ತಕ್ಕಂಥದ್ದನ್ನು ಕೂಡ ಕಾಣ್ತೀವಿ. ನಿಜವಾಗ್ಲೂ ಆ ವೇಳೆ ಬಂದೇ ಬಿಡ್ತು. ಹುಡುಗಿಯರನ್ನ ಹುಡುಕಿ ಹುಡುಕಿ ಬೇಸರವಾಗಿ ಕೊನೆಗೆ ಮಗನಿಗೆ ಆಯ್ಕೆಯ ಸ್ವಾತಂತ್ರ್ಯವನ್ನ ಲೇಖಕರ ತಾಯಿ ಕೊಡ್ತಕ್ಕಂಥದ್ದು. ಅವಾಗ ಇವರು ತುಂಬಾ ಸಂತೋಷ ಆಗ್ತೈತಿ. ಇನ್ನ ಅಮ್ಮ ಮತ್ತು ಬದಲಾವಣೆ ಆಗೋದ್ರೊಳಗಾಗಿ ಡಬಲ್ ಪದವೀಧರೆಯನ್ನ ಹುಡುಕ್ಬೇಕು ಅಂತ ಅಂದ್ ಹೊರಟಾಗ ಡಬಲ್ ಪದವೀಧರೆಯ ಒಂದು ಭಾವಚಿತ್ರವನ್ನ ಕೊಡ್ತಕ್ಕಂಥದ್ದು. ಆ ಭಾವಚಿತ್ರವನ್ನ ನೋಡಿ ಅವಳು ಯಾರು, ಎಲ್ಲಿಯವರು, ಅವ್ರ ವಿಳಾಸ ಏನು ಅಂತ ಗುರ್ತ ಹಿಡಿದು ಆದಷ್ಟು ಬೇಗ ವಿವಾಹವನ್ನು ಮಾಡ್ಕೊಳ್ತಕ್ಕಂಥದ್ದನ್ನು ಕೂಡ ಕಾಣ್ತೀವಿ. ವಿವಾಹವನ್ನು ಮಾಡ್ಕೊಂಡ ನಂತರ ತುಂಬಾ ಸಂತೋಷದಿಂದ ಇರ್ತಕ್ಕಂಥದ್ದು. ಅವರ ಬಯಸಿದ ರೀತಿಯಲ್ಲಿನ ಅವರಿಗೆ ಹೆಂಡತಿ ಸಿಕ್ಕಳು ಅಂತಕ್ಕಂತ ಖುಷಿ ಲೇಖಕರಿಗಿರುತ್ತ. ಒಂದು ಸಾರ್ಗಿ ಹೊರಗ್ ಹೋಗ್ಬೇಕಾದಂತ ಸಂದರ್ಭ, ಹೊರಗ್ ಹೋಗುವಂತ ವೇಳೆಯಲ್ಲಿ ಲೇಖಕರು ಅವರ ಹೆಂಡತಿಯನ್ನ ಹೊರಗ್ ಹೋಗೋಣ ರೆಡಿ ಆಗು ಅಂತ ಹೇಳ್ತಕ್ಕಂಥದ್ದು. ಹೊರಗ್ ಹೋಗೋಣ ರೆಡಿ ಆಗು ಅಂತ ಹೆಂಡತಿ ಹೇಳಿದಾಗ ಹೆಂಡತಿ ಕೂಡ ರೆಡಿ ಆಗ್ತಾರ. ಆದಾಗ ಅವ್ರಿಗೆ ತುಂಬಾ ಖುಷಿ ಆಗತ್ತ. ಮುಖಕ್ಕೆ ಪೌಡರ್ ಹಚ್ಚಿರ್ತಾರ, ಲಿಪ್ಸ್ಟಿಕ್ ಹಚ್ಚಿರ್ತಾರ, ಕಣ್ಣಿಗ್ ಕಾಜಲ್ ಹಚ್ಚಿರ್ತಾರ, ಜೊತೆಗೆ ಫ್ಯಾಷನ್ ಹೇರ್ ಸ್ಟೈಲ್ ಮಾಡ್ಕೊಂಡಿರ್ತಾರ, ತೋಳಿಲ್ಲದ ರವಿಕೆಯನ್ ಹಾಕಿರ್ತಾರ, ಹೈ ಹೀಲ್ಸ್ ಹಾಕೋತಾರ. ಅವ್ರನ್ನ ನೋಡಿ ತುಂಬಾ ಸಂತಸದಿಂದ ಸಂತಸವನ್ನ ಪಡ್ತಾರ. ಆ ಸಂದರ್ಭದಲ್ಲಿ ಅವರು ಇವ್ರ ಜೊತೆ ಹೊರಡ್ಲಿಕ್ ಬರ್ತಾರ. ಬಂದು ಹೊರಗ್ ಬಂದು ಒಂದ್ ಎರಡ್ ನಿಮಿಷ ತಡೀರಿ ಬರ್ತೀನಿ ಅಂತ ಅವ್ರು ಒಳಗ್ ಹೋಗ್ತಾರ. ಒಳಗ್ ಹೋದ ತಕ್ಷಣವೇ ಮರಳಿ ಬರ್ತಕ್ಕಂಥದ್ದು. ಮರಳಿ ಬಂದಾಕ್ಷಣ ಲೇಖಕರಿಗೆ ಆಶ್ಚರ್ಯ ಕಾದಿರುತ್ತ. ಅದೇನಂತ ಊಹಿಸ್ತೀರಾ? ಅವರು ಲೇಖಕರ ಹೆಂಡತಿ ಬುರ್ಕಾವನ್ನ ಧರಿಸಿ ಬಂದ್ಬಿಟ್ಟಿರ್ತಾರೆ. ದೊಡ್ಡ ಶಾಕ್ ಆಗ್ಬಿಡ್ತಕ್ಕಂಥದ್ದನ್ನ ಕಾಣ್ತೀವಿ. ಅಂದ್ರ ಇಲ್ಲಿ ಅವರು ಹಾಸ್ಯಮಯವಾಗಿ ಕೂಡ ಈ ಕವನವನ್ನ ಬರೆದ್ರು ಕೂಡ ಜೊತೆಗೆ ಇಲ್ಲಿ ಅಮ್ಮನ ಇಷ್ಟದ ಸೊಸೆನೂ ಸಿಕ್ಕಳು, ಇವರ ಇಷ್ಟದ ಹೆಂಡತಿನೂ ಸಿಕ್ಕಳು, ಇಬ್ಬರಿಗೂ ಕೂಡ ಸಮಾಧಾನವಾಗುವ ರೀತಿಯಲ್ಲಿ ಹುಡುಗಿ ಸಿಕ್ಕಳು ಅಂತಕ್ಕಂಥದ್ದನ್ನ ಕಾಣ್ತೀವಿ. ಈ ರೀತಿಯಾಗಿ ತುಂಬಾ ಸುಂದರವಾದಂತಹ ವಿಚಾರಗಳನ್ನ ಅಭಿವ್ಯಕ್ತಪಡಿಸ್ತಾ ಕವನವನ್ನ ನಮಗೆ ಕೊಟ್ಟಂತಹ ಕೆ.ಎಸ್.ನಿಸಾರ್ ಅಹಮದ್ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಅದರ ಜೊತೆಗೆ ಇಲ್ಲಿಯವರೆಗೆ ಈ ಕವನವನ್ನ ಆಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದಿಷ್ಟು ವಿಚಾರಗಳ ಮೂಲಕ ಮತ್ತೆ ಸಂಧಿಸೋಣ.